Vajraksha News, ಇದು ಸತ್ಯದ ಬೆಳಕು. ರಟ್ಟೀಹಳ್ಳಿ ಪಟ್ಟಣ ಪಂಚಾಯತ್ ಕಾರ್ಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೌರ ನೌಕರರ ಬೇಡಿಕೆಗಳ ಕುರಿತು ಪ್ರತಿಭಟನೆ. ಪೌರ ನೌಕರರ ಸಂಘದ ರಟ್ಟೀಹಳ್ಳಿ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಮಂಜಪ್ಪ ಚಲವಾದಿ ಅವರು ಮಾತನಾಡಿ, ರಟ್ಟೀಹಳ್ಳಿ ಗ್ರಾಮ ಪಂಚಾಯಿತಿಯು ಸರ್ಕಾರದ ಆದೇಶದ ಅನ್ವಯ ದಿನಾಂಕ 12/2/2020ರಂದು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿಸಲ್ಪಟ್ಟಿದೆ. ಪ್ರಸ್ತುತ ಪಟ್ಟಣ ಪಂಚಾಯಿತಿಯಾಗಿ ಸರ್ಕಾರದಿಂದ ಒಟ್ಟು 40 ಹುದ್ದೆಗಳು ಮಂಜೂರಾಗಿದ್ದಾವೆ. ಅದರಲ್ಲಿ ಈ ಹಿಂದಿನ ಗ್ರಾಮ ಪಂಚಾಯಿತಿಯಲ್ಲಿ 32 ಜನ ಸಿಬ್ಬಂದಿಗಳು ಠರಾವಿನ ಮೂಲಕ ನೇಮಕಗೊಂಡು ಕರ್ತವ್ಯವನ್ನು ನಿರ್ವಹಿಸುತ್ತಾ ಬಂದಿದ್ದಾರೆ. ಆದರೆ ಅದರಲ್ಲಿ 6 ಜನ ಸಿಬ್ಬಂದಿ ವರ್ಗದವರಿಗೆ ಮಾತ್ರ ಪೌರಸೇವಾ ವೃಂದದಲ್ಲಿ ವಿಲೀನಗೊಳಿಸಿದ್ದು, ಇನ್ನು ಉಳಿದಂತೆ 26 ಜನ ಸಿಬ್ಬಂದಿಗಳ ಮಾಹಿತಿಯನ್ನ ಪೌರ ಸೇವಾ ವೃಂದಕ್ಕಾಗಿ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸಿರುತ್ತದೆ. ಆದರೆ ಸರ್ಕಾರದ ಆರ್ಥಿಕ ಇಲಾಖೆಯು ಪ್ರಸ್ತಾವನೆಯನ್ನು ಪರಿಶೀಲಿಸಿದ ನಂತರ ಪ್ರಸ್ತಾವನೆಯನ್ನು ಒಪ್ಪಲು ಸಾಧ್ಯವಿಲ್ಲ ಎಂದು ಪತ್ರದ ಮುಖಾಂತರ ತಿಳಿಸಿರುತ್ತಾರೆ. ನಂತರ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ಮಾಜಿ ಕೃಷಿ ಸಚಿವರಾದ ಶ್ರೀ BC Patil ಅವರು ಮಾತನಾಡಿ, ನಮ್ಮ ಸರ್ಕಾರದ ಅವಧಿಯಲ್ಲಿ ಪಟ್ಟಣ ಪಂಚಾಯಿತಿ ಪೌರ ಕಾರ್ಮಿಕರನ್ನು ಖಾಯಂ ಮಾಡಬೇಕೆಂದು ಆದೇಶವನ್ನು ಹೊರಡಿಸಲಾಗಿತ್ತು. ಆದರೆ ಖಾಯಂ ಮಾಡಿಲ್ಲ. ಅದು ಏಕೆ ಅಂತ ನಮಗೂ ಕೂಡ ಗೊತ್ತಿಲ್ಲ. ಇವರು ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ, ಇವರ ಹುದ್ದೆಗಳನ್ನ ಕಾಯಂ ಮಾಡಬೇಕು, ನಿಮ್ಮ ಜೊತೆಗೆ ನಾವಿದ್ದೇವೆ ಎಂದು ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರು ಶ್ರೀ ರಾಜ್ಕುಮಾರ್ ಹೆಂದ್ರೆ, ಉಪಾಧ್ಯಕ್ಷರು ಅಶೋಕ್ ಹರ್ಜನ್, ಪ್ರಧಾನ Manjappa E Chalavadi, N Halesh, Raju Agsar, PR Mallanagouda ಇನ್ನೂ ಹಲವರು ಭಾಗಿಯಾಗಿದ್ದರು. Vajraksha News report, Kalandar Eledhalli, Haveri.
ಸದನದಲ್ಲಿ ಇದನ್ನ ರೆಹಮಾನ್ ಖಾನಿಗೆ ನಿನ್ನೆ ನೀವು ಬಂದು ಕೊಟ್ಟ ಮೇಲೆ ಪತ್ರ ಬರೆದಿದ್ದೀವಿ. ನಾವು ನಿಮ್ಮ ಪರವಾಗಿದ್ದೀವಿ. ನಮ್ಮ ಸರ್ಕಾರ ಇದ್ದಾಗ ಈ ಪಟ್ಟಣ ಪಂಚಾಯತಿ ಪೌರ ಕಾರ್ಮಿಕರನ್ನ ಕಾಯಂ ಮಾಡಬೇಕು ಅಂತ ನಾವು ನಮ್ಮ ಸರ್ಕಾರ ಇದ್ದಾಗಲೇ ಆದೇಶ ತಂದಿದ್ವಿ. ಆವಾಗಲೇ ಪಟ್ಟಣ ಪಂಚಾಯತಿ ಆಗಿತ್ತು. ಆದರೆ ಯಾಕೆ ಇದನ್ನ ಮಾಡಿಲ್ಲ ಗೊತ್ತಿಲ್ಲ.
6 ಮಂದಿ ಮಾತ್ರ.
6 ಮಂದಿ ಉಳಿದು ಎಲ್ಲರನ್ನೂ ಮಾಡಬೇಕು. ಯಾಕೆಂದರೆ ಅತಿ ಕಷ್ಟಪಟ್ಟು ಕೆಳಮಟ್ಟದಲ್ಲಿ ಕಸ ಹೊಡೆದ್ರಿಂದ ಕೆಲಸ ಮಾಡೋಂಥವ್ರು ಬಟ್ ಪೌರ ಕಾರ್ಮಿಕರು ಮತ್ತು ನೌಕರರು. ಅದಕ್ಕೆ ಅದು ಮಾಡಬೇಕು. ಅದಕ್ಕೆ ನಿಮ್ಮ ಸಂಪೂರ್ಣ ಬೆಂಬಲ ಇದೆ. ನಾವು ನಿಮ್ಮ ಜೊತೆಗಿದ್ದೀವಿ. ನಮ್ಮ ವಿರೋಧ ಪಕ್ಷದ ನಾಯಕರಿಗೂ ಕೂಡ ಆ ಪತ್ರವನ್ನು, ನೀವು ಕೊಟ್ಟಂಥ ಪತ್ರವನ್ನು ನಮ್ಮ ಅಶೋಕ್ ಅವರಿಗೆ ಕಳಿಸ್ಕೊಡ್ತೀನಿ. ಸದನದಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ತಿಳಿಸ್ತೀನಿ. ನೀವು ಧೈರ್ಯವಾಗಿರಿ, ನಾವು ನಿಮ್ಮ ಜೊತೆಗಿದ್ದೀವಿ.
ನಿನ್ನೆ ರಜೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಮಂಜುನಾಥ್ ಚಲವಾದಿ.
ಸರ್, ಇದು ಹೋರಾಟ ಎದಕ್ಕೋಸ್ಕರ ಮಾಡ್ತಾ ಇದ್ದೀರಾ?
ಹೋರಾಟ ಎದಕ್ಕಪ್ಪ ಅಂದ್ರೆ, ರಟ್ಟೀಹಳ್ಳಿ ಪಟ್ಟಣ ಪಂಚಾಯತಿ 2020ರಲ್ಲಿ ಗ್ರಾಮ ಪಂಚಾಯತಿ ಇದ್ದದ್ದು ಪಟ್ಟಣ ಪಂಚಾಯತಿಯಾಗಿ ಮೇಲ್ದರ್ಜೆಗೆ ಇರ್ತದೆ. ಅಲ್ಲಿಂದ ಇಲ್ಲಿ ತನಕ 26 ಮಂದಿ ಸಿಬ್ಬಂದಿ ದುಡಿತಾ ಬಂದಿದ್ದೀವಿ. ಹಗಲು ರಾತ್ರಿ ಅನ್ನೋದು ದುಡಿತಾ ಬಂದಿದ್ದೀವಿ. ಆದರೂ ಕೂಡ ನಮ್ಮಲ್ಲಿ ಪೌರ ವೃಂದದಲ್ಲಿ ವಿಲೀನ ಮಾಡ್ಕೊಂಡಿಲ್ಲ. ಹಾಗಾಗಿ ನಮಗೆ ಒಂದು ಲೆಟರ್ ಕೊಟ್ಟಿದ್ದಾರೆ ಅವರು, ನಿಮ್ಮ ಪ್ರಸ್ತಾವನೆಯನ್ನು ಒಪ್ಪಲು ಸಾಧ್ಯವಿಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ನಾವು 5 ವರ್ಷದಿಂದ ಇದೇ ಥರ ಬೆಳಗ್ಗಿಂದ ರಾತ್ರಿ ತನಕ ದುಡಿತಾ ಇರ್ತೀವಿ. ಹಾಗಾಗಿ ನಾವು ಈಗ ಪೌರ ವೃಂದದಲ್ಲಿ ವಿಲೀನ ಆಗೋವರೆಗೂ ನಾವು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೀವಿ. ಮುಂದಿನ ಬೇಡಿಕೆ ಏನಂದ್ರೆ, ಈಗ ಅವ್ರೇನು ಲೆಟರ್ ಕೊಟ್ಟಿದ್ದಾರೆ, ಆರ್ಥಿಕ ಇಲಾಖೆಯಿಂದ ಒಂದು ಲೆಟರ್ ಕೊಟ್ಟಿದ್ದಾರೆ, ಏನಂತ, ನಿಮ್ಮ ಪ್ರಸ್ತಾವನೆಯನ್ನು ಒಪ್ಪಲು ಸಾಧ್ಯವಿಲ್ಲ ಅಂತ ಕೊಟ್ಟಿದ್ದಾರೆ. ಆ ಲೆಟರ್ನ ವಾಪಸ್ ತಗೊಂಡು ನಮಗೆ ಆದೇಶ, ನಮಗೆ ಕಾಯಮಾದ ಪೌರ ಸೇವೆಯಲ್ಲಿ ನೌಕರಾಗಿದ್ದ ಆದೇಶ ನಮಗೆ ಕೊಡಬೇಕು. ಅಲ್ಲಿ ತನಕ ನಾವು ನಮ್ಮ ಬೇಡಿಕೆ ಇದೆ.
ಸರ್, ಸಂಬಂಧಪಟ್ಟ ಅಧಿಕಾರಿಗಳು ಆಗಲಿ.
ಸಿಬ್ಬಂದಿಯವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅದಕ್ಕೆ ಏನು ಕಾರಣ? ಅದರಿಂದ ಈಗ ಅವ್ರಿಗೆ ಮುಂದೆ ಅವ್ರದ್ದು ಯಾವ ಥರ ನೀವು ಪ್ರೊಸೀಜರ್ ಮುಂದುವರ್ಸಿದ್ರಿ ಏನು ಅಂತ?
ಪ್ರೊಸೀಜರ್ ಅಂದರೆ ಅವರು 2020.
Vajraksha News, ಇದು ಸತ್ಯದ ಬೆಳಕು.